ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಮಾತನಾಡಲು ಹೊರಟಿರುವುದು ನಮ್ಮ ನುಡಿ, ನಮ್ಮ ಸಂಸ್ಕೃತಿಯ ತಾಯಿ ಬೇರಾದ ಕನ್ನಡ ಭಾಷೆಯ ಇತಿಹಾಸದ ಕುರಿತು. ಕನ್ನಡವು ಕೇವಲ ಒಂದು ಭಾಷೆಯಲ್ಲ, ಅದು ಸಾವಿರಾರು ವರ್ಷಗಳ ಇತಿಹಾಸ, ಸಾಹಿತ್ಯ ಮತ್ತು ಪರಂಪರೆಯನ್ನು ಹೊಂದಿರುವ ಜೀವಂತ ಸಂಸ್ಕೃತಿ. ಇದು ದ್ರಾವಿಡ ಭಾಷಾ ಕುಟುಂಬದ ಪ್ರಮುಖವಾದ ಭಾಷೆಯಾಗಿದೆ. ಇದರ ಪ್ರಾಚೀನತೆಗೆ ಸಾಕ್ಷಿಯಾಗಿ ನಿಂತಿರುವುದು ನಮ್ಮ ಶಾಸನಗಳು. ಕ್ರಿಸ್ತಪೂರ್ವ ಮೂರನೆಯ ಶತಮಾನದ ಅಶೋಕನ ಶಾಸನಗಳಲ್ಲಿಯೇ ಕನ್ನಡದ ಪದಗಳ ಬಳಕೆಯನ್ನು ವಿದ್ವಾಂಸರು ಗುರುತಿಸಿದ್ದಾರೆ. ಆದರೆ ನಮಗೆ ಸಂಪೂರ್ಣವಾಗಿ ಸಿಕ್ಕಿರುವ ಮೊದಲ ಕನ್ನಡ ಶಾಸನವೆಂದರೆ ಕ್ರಿಸ್ತಶಕ ನಾನ್ನೂರ ಐವತ್ತರ ಹಲ್ಮಿಡಿಶಾಸನ. ಇದು ಕದಂಬರ ಕಾಲದಲ್ಲಿ ಕನ್ನಡವು ಆಡಳಿತ ಭಾಷೆಯಾಗಿ ಬೆಳೆಯುತ್ತಿರುವುದಕ್ಕೆ ಸ್ಪಷ್ಟ ಸಾಕ್ಷಿ. ಏಳನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗಿನ ಕಾಲಘಟ್ಟವನ್ನು ನಾವು ಹಳೆಗನ್ನಡ ಎಂದು ಗುರುತಿಸುತ್ತೇವೆ. ಈ ಕಾಲದಲ್ಲಿ ಸಾಹಿತ್ಯಕ್ಕೆ ರಾಜಾಶ್ರಯ ದೊರಕಿತು. ಒಂಬತ್ತನೇ ಶತಮಾನದ ಅಮೋಘವರ್ಷ ನೃಪತುಂಗನ ಕವಿರಾಜ ಮಾರ್ಗವು ಉಪಲಬ್ಧವಿರುವ ಕನ್ನಡದ ಮೊದಲ ಗ್ರಂಥ. ಇದು ಕಾವ್ಯ ಲಕ್ಷಣಗಳನ್ನು ವಿವರಿಸುತ್ತದೆ. ಹತ್ತನೇ ಶತಮಾನದಲ್ಲಿ ಬಂದ ಆದಿಕವಿ ಪಂಪ ಕನ್ನಡ ಸಾಹಿತ್ಯಕ್ಕೆ ಅಮೂಲ್ಯ ಕೊಡುಗೆ ನೀಡಿದ. ಅವನ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯಗಳು ಇಂದಿಗೂ ಶ್ರೇಷ್ಠ ಕಾವ್ಯಗಳಾಗಿವೆ. ಈ ಯುಗದಲ್ಲಿ ಕನ್ನಡ ಲಿಪಿಯು ಬ್ರಾಹ್ಮಿಯಿಂದ ಕದಂಬ ಲಿಪಿ ಮೂಲಕ ಈಗಿನ ರೂಪಕ್ಕೆ ಹಂತ ಹಂತವಾಗಿ ವಿಕಸನಗೊಂಡಿತು. ಹನ್ನೆರಡನೇ ಶತಮಾನದಿಂದ ಹದಿನೆಂಟನೇ ಶತಮಾನದವರೆಗಿನ ಅವಧಿ ನಡುಗನ್ನಡ ಕಾಲ. ಈ ಅವಧಿಯಲ್ಲಿ ಸಾಹಿತ್ಯವು ರಾಜರ ಅರಮನೆಯಿಂದ ಸಾಮಾನ್ಯರ ಬಳಿಗೆ ಬಂತು. ವಚನ ಸಾಹಿತ್ಯದ ಕ್ರಾಂತಿಯು ಇದೇ ಕಾಲದಲ್ಲಿ ಆಯಿತು. ಬಸವಣ್ಣ, ಅಕ್ಕಮಹಾದೇವಿ ಮತ್ತು ಅಲ್ಲಮ ಪ್ರಭುರಂತಹ ಶರಣರು ಸರಳ ಕನ್ನಡದಲ್ಲಿ ಬದುಕಿನ ಸಾರವನ್ನು ಹೇಳಿ ಸಾಮಾಜಿಕ ಬದಲಾವಣೆಗೆ ನಾಂದಿ ಹಾಡಿದರು. ಮುಂದೆ ಕುಮಾರವ್ಯಾಸನು ತನ್ನ ಗದುಗಿನ ಭಾರತದಲ್ಲಿ ಮಹಾಭಾರತದ ಕಥೆಯನ್ನು ನಾಡಿನ ಜನರಿಗೆ ಷಟ್ಪದಿ ರೂಪದಲ್ಲಿ ತಲುಪಿಸಿದ. ಹಾಗೆಯೇ ದಾಸ ಸಾಹಿತ್ಯದ ಮೂಲಕ ಪುರಂದರದಾಸರು ಮತ್ತು ಕನಕದಾಸರು ಭಕ್ತಿ ಮತ್ತು ತತ್ವಜ್ಞಾನವನ್ನು ಹರಡಿದರು. ಹದಿನೆಂಟನೇ ಶತಮಾನದ ನಂತರದ ಅವಧಿ ಹೊಸಗನ್ನಡ ಕಾಲ. ಮುದ್ರಣ ತಂತ್ರಜ್ಞಾನ ಮತ್ತು ಪಾಶ್ಚಾತ್ಯ ಶಿಕ್ಷಣದ ಪ್ರಭಾವದಿಂದ ಕಾದಂಬರಿ, ಸಣ್ಣಕತೆ, ನಾಟಕಗಳಂತಹ ಆಧುನಿಕ ಪ್ರಕಾರಗಳು ಹುಟ್ಟಿಕೊಂಡವು. ಕುವೆಂಪು, the Ra Bendre, Masti Venkatesh Iyengar, ಕಾರಂತರು ಹೀಗೆ ಕನ್ನಡವು ಜ್ಞಾನಪೀಠ ಪ್ರಶಸ್ತಿ ಪಡೆದ ಎಂಟು ಶ್ರೇಷ್ಠ ಸಾಹಿತಿಗಳನ್ನು ನೀಡಿದೆ. ಇದು ಕನ್ನಡದ ಶ್ರೀಮಂತಿಕೆಗೆ ಸಾಕ್ಷಿ. ಸುಮಾರು ಎರಡು ಸಾವಿರ ವರ್ಷಗಳ ಲಿಖಿತ ಪರಂಪರೆಯನ್ನು ಹೊಂದಿರುವ ಕನ್ನಡವು ಎರಡು ಸಾವಿರದ ಎಂಟರಲ್ಲಿ ಭಾರತದ ಶಾಸ್ತ್ರೀಯ ಭಾಷೆಯಾಗಿ ಮಾನ್ಯತೆ ಪಡೆಯಿತು. ಇಂದಿಗೂ ಕನ್ನಡವು ಹೊಸ ಪದಗಳನ್ನು, ಹೊಸ ಚಿಂತನೆಗಳನ್ನು ಅಳವಡಿಸಿಕೊಂಡು ಜೀವಂತವಾಗಿದೆ. ಕನ್ನಡ ಕೇವಲ ಇತಿಹಾಸವಲ್ಲ, ಅದು ನಮ್ಮ ಭವಿಷ್ಯ. ಎಲ್ಲರೂ ಕನ್ನಡವನ್ನು ಉಳಿಸಿ ಬೆಳೆಸೋಣ. ನುಡಿ ನಮ್ಮದು, ನಡೆ ನಮ್ಮದು. ಜೈ ಭಾರತ ಜನನಿಯ ತನುಜಾತೆ.